ನೋಡ್ರಿ, ಎರಡು ಕೋಳಿ ತಗೊಂಡಿದೀವಿ ಹೊಸಪೇಟೆ ಮಾರ್ಕೆಟ್ಗೆ ಬಂದ್ಬಿಟ್ಟು. ಚೆನ್ನಾಗಿ ಸಿಕ್ಕಿದೆ. ಕೋಳಿ ಲೆಕ್ಕ ಕೊಡಲ್ಲ ನೀವು? ಕೆಜಿ ಲೆಕ್ಕನೇ ಬರ್ತೈತೆ. 350.
ನಾವ್ ಇಂಥದ್ರಾಗ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿರ್ತೀನಿ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಹೊಸಪೇಟೆಗೆ ಹೋಗ್ಬಿಟ್ಟು ನಾಟಿ ಕೋಳಿ ತರ ಅಂತ ಹೋಗ್ತಾ ಇದೀವಿ. ನಾನು, ಅಕ್ಕೂಲ್ ಮತ್ತೆ ನಮ್ಮ ಅಮ್ಮ ಹೋಗ್ತಾ ಇದೀವಿ. ನೋಡೋಣ ಯಾವ ರೇಟ್ಗೆ ಅನ್ಸಿದೆ. ಓ, ಒಂದು ನಿಮಿಷ, ನಾನ್ ವೆಜ್ ವಿಷಯ ಮಾತಾಡುವಾಗ ದೇವ್ರದ್ದು ಪರದೆ ಹಾಕ್ಬಿಡೋಣ, ಹಾಕ್ಬೇಕು ಸುಮ್ಮನೆ ಅಲ್ವಾ? ಬರ್ರಿ, ಏನ್ ರೇಟ್ ಐತೆ, ಯಾವ ತರ ಸಿಗುತ್ತೆ, ಹೋಗ್ತಾ ಇದೀವಿ ಈಗ ಹೊಸಪೇಟೆಗೆ. ಬನ್ನಿ. ಅಲ್ಲ, 350 ಮಾಡು. ಯೂಟ್ಯೂಬ್, ನಮ್ದು ಯೂಟ್ಯೂಬ್ ಚಾನಲ್ ಐತೆ, ಕಂಟೆಂಟ್ ಮಾಡ್ತಾ ಇದೀವಿ ಒಂದು.
ಕೊಡಂದೆ ಅಲ್ಲಯ್ಯ, ನೀನು ನಿನ್ನ ನೀನು ಸೋಲೋದಿಲ್ಲ, ನಾನು ಸೋಲೋದಿಲ್ಲ ಅಂದ್ರೆ ಅದು ಹೆಂಗ ಮುಂದೆ?
ನಿಮ್ದು ಅಂಗಡಿ ಪ್ರಮೋಷನ್ ಆಗ್ತೈತೆ. ಕಡೆ ಹೋಗಿದ್ವಿ, ತಗೊಂಬರ್ತೀವಿ.
ನಾನು ಹೇಳಮ್ಮ, 450 ರೂಪಾಯಿ ಹೇಳೇನಿ.
ಅಯ್ಯಯ್ಯ, ಹಂಗ ಬೇಡ. 350 ಹಾಕಿ.
ಅಲ್ಲ, ನಿಮ್ಮ ಅಂಗಡಿ ಪ್ರಮೋಷನ್ ಆಗ್ತೈತಿ, ನಾವು ಹೇಳ್ತೀವಿ ಇಂಥ ಅಂಗಡಿ ಹೋಗಿದ್ವಿ ತಗೊಂಬಂದಿದ್ವಿ ಯೂಟ್ಯೂಬ್ನಾಗ.
ಇಲ್ಲಿದ್ದ ಹಾಕ್ಯಂಡ್ ಹೋಗ್ತಿದೀವಲ್ಲ ತಗಂದ್.
ಸೈಡ್ ಹಾಕಿ ಬರ್ತಾರೆ ಗಾಡಿ.
ಇಲ್ಲ ಇಲ್ಲ.
ಕೋಳಿ ಲೆಕ್ಕ ಕೊಡಲ್ಲ ನೀವು?
ಒಂದು ಯಾಟಿಗೆ
ಕೆಜಿ ಲೆಕ್ಕನೇ.
ಒಂದು ಬೇಕಾ, ಎರಡು ಬೇಕಾ?
ಈ ಉಲ್ಟಾ ಮಾಡ್ಬಿಡ್ತಾ.
ಎರಡು ಬೇಕಾಗಿತ್ತು.
ಇದಕ್ಕೂ ಒಂದೇನೆ ಬೇಕಾ ಎರಡು?
ಒಂದ್ ಯಾಟಿ ಒಂದ್ ಹುಂಜ ಬೇಕು.
ಉಲ್ಟಾ ಉಲ್ಟಾ ಮಾಡ್ಬಿಡ್ತಾ.
ಅಲ್ಲ, ಈಗ ಊಟ ಆಗಿ ಅದಕ್ಕೆ ನೀರ್ ಕುಡ್ದೈತೆ.
ಸಣ್ಣದಾತ ಅದು.
ಸಣ್ಣದಾತ, ದೊಡ್ಡದಾಯ್ತ ಮಾವು, ಅಜ್ಜಿ ಐತೆ ಇದು.
ಹಾ.
ಅಲ್ಲ, ಒಂದ್ ಸ್ವಲ್ಪ ಮೊಟ್ಟೆ ಇಡೋದಂತಾರ.
ಹಾ, ಮೊಟ್ಟೆ ಇಡ್ತಾವ.
ಮೊಟ್ಟೆ ಇಡೋ, ಮೊಟ್ಟೆ ಬೇಕು.
ಸಾಕಾಕ ಇದು.
ಹಾ, ತಿನ್ನಕ್ ತಿನ್ನಕ್.
ಸಾಕಾಕ.
ಚಿನ್ನಕಯ್ಯಪ್ಪ.
ಯಾವ್ದ್ ಬೇಕು ನೋಡಮ್ ನಿನಗೆ?
ಅದು ತಾರಪ್ಪ ನೋಡಣ.
ಯಾಟಿ ಅಂತ ಒಂದ ಅಂತ ಇರೋದು.
ಹಾ.
ಹುಂಜ ಯಾವ್ದ್ ಬೇಕು ನೋಡಿ ನಿನಗೆ?
ಏ, ಯಾಟಿ ಭಾಳ ಅದಾವ ಮಾತ್ರ ಒಳಗ.
ಎದ್ರಾಗ ಅದಾವಲ್ಲ ಯಾಟಿಗಳು, ದೊಡ್ಡ ದೊಡ್ಡವ ಅದಾವ.
ಹೌದಾ?
ಹಾ.
ದೊಡ್ಡ ಅದಾವ. ಸಣ್ಣ ಅಂದ್ರೆ ಇದು.
ದೊಡ್ಡವೇ ಕೊಟ್ಬಿಡೋಣ ಅದಕ್ಕೆ. ಅಲ್ಲ, ದೊಡ್ಡವೇ ಕೊಟ್ಬಿಡತ್ತೆ.
ಹ್ಮ್.
ತಾ ಅಲ್ಲಿ ನೋಡಣ.
ಅಜ್ಜಿ ಐತ್ ನೋಡು. ಅಜ್ಜಿ ಅದಲ್ಲ.
ಅದು ಅಜ್ಜಿ ಐತೆ.
ಹ್ಮ್.
ಇದು ಅಜ್ಜಿ. ಈ ದೊಡ್ಡದು ಇದ್ರದ್ದು.
ಇದು ಯಾವ್ದು ಬೇಕು ಅದು ಕೊಡ್ತೀನಿ.
ಬೂದು ಇಡ್ತಾರ.
ಇದನ್ ನೋಡ್ರಿ, ಇದು ಬೂದಿ ಕಲರ್.
ಬೂದಿ ಕಲರ್ ಐತೆ, ಹಿಡ್ಕರಿ. ಅದು ಬಹಳ ವಜೆ ಐತೆ ಅದು. ನೋಡಮ್ಮ ಅಜ್ಜಿ.
ನೋಡಪ್ಪ.
ಕಲರ್ ಡಿಫ್ರೆಂಟ್ ಆಗಿದೆ ಅಂತೇಳಿ ನಮ್ಮ ಇದನ್ನ ಆರಿಸಿದಾಳೆ. ನೋಡೋಣ ತೂಕ ಎಷ್ಟು ಬರ್ತೈತೆ ಗೊತ್ತಿಲ್ಲ. ಅಣ್ಣವರು ತೂಕದ ಗಟ್ಲೆ ಕೊಡ್ತಾರಂತೆ, ಉಂಡಗಳಿಗೆ ಕೊಡಲ್ಲಂತೆ. ನೋಡೋಣ. ಹೊಸಪೇಟೆಯಲ್ಲಿ ಇದು ದೊಡ್ಡ ಮಾರ್ಕೆಟ್ ಇದು. ಈ ಕಡೆ ಹೋದ ವಿಡಿಯೋದಲ್ಲಿ ನಿಮಗೆ ಮಟನ್ ತೋರಿಸಿದ್ದೆ, ನಾಟಿ ಕೋಳಿ ತೋರಿಸ್ತಾ ಇದೀನಿ ಇವತ್ತು. ನೋಡೋಣ ಇದು.
ಅಜ್ಜಿದ ಪಾಪ, ಇದನ್ನ ಬಿಡು.
ಇದನ್ನ ನೋಡು.
ಹೆಂಗದ?
ಎಲ್ಲ ಮಾಜು.
ಹಾ, ಏ
ಅಜ್ಜಿ.
ಇದ್ಯಾಕೋ ಅಮ್ಮಿಗೆ ಮನಸ್ ಬರ್ತಲ್ಲ, ಬೇರೆ ಕೊಡ್ರಿ.
ವಜಿನೇ ಇಲ್ಲಲ್ಲಪ್ಪ ಇದ.
ಹಾ, ಯಾವ್ದು ಬೇಕು ನೋಡ್ತಾರೆ, ಹಿಡ್ಕೊಳ್ಳೋಣ. ಹಿಂಗ್ ಹಿಡ್ತಾರೆ.
ರೆಕ್ಕಲ್ಡ್ಕ ರೆಕ್ಕಿಡ್ಕ ಇದು ವಜಿನೇ ಇಲ್ಲ ನೋಡ.
ಅಜ್ಜಿ ಬೇಕಮ್ಮ.
ಹಾ ಹಾ.
ವೈಟ್ ಪಕ್ಕ ಒಂದೈತೆ.
ಅಮ್ಮ, ಇದು ವಜೆ ಐತೆ ಅಮ್ಮ. ಅದು ವಜೆ ಐತೆ ಅಮ್ಮ.
ಕೊಡ ಅಮ್ಮನ ಕೈ ಕೊಡು.
ಸ್ವಲ್ಪ ಬಿಚ್ಚಿ ಕೊಡ್ತೀನಿ.
ಹಾ.
ಮತ್ತೆ ನೀವು ಗಾಡಿ ಸೈಡ್ ಬಿಡ್ಬೇಕಿತ್ತು.
ಹೌದಾ?
ಏನಲ್ಲ? ಅದಾವ.
ಇದನ್ನು ವಜೆ ಇದೆ. ನೋಡೋಣ, ಎರಡು ಎಷ್ಟೆಷ್ಟು ಬರ್ತೈತಿ ತೂಕ ನೋಡೋಣ.
ತಗೊಂಬರ್ರಿ. 2 ಕೆಜಿ ತೊಂಬ.
ಪುಚ್ಚ ಗಿಚ್ಚ ಎಲ್ಲ ಸೇರಿ ಹಾಕದಿ ಹಂಗ.
4.25 ಕೆಜಿ.
4 ಕೆಜಿ ಲೆಕ್ಕ.
ಅಯ್ಯೋ, ಹಾಕಿನಿ.
ಸರಿ.
ನಿಮ್ದು ನಾಲ್ಕು ಸೇರಿ, ಎರಡು ಸೇರಿ.
ಬರ್ತೈತೆ 350.
ಬರಂಗಿಲ್ಲ.
ಅಯ್ಯ, ಹಂಗ್ ಮಾಡ್ಬೇಡಯ್ಯ ಶಿವ.
ಇಲ್ಲ, ಬರ್ತೈತೆ.
380.
ಇಲ್ಲ, 350.
ನಿನ್ನ ಅಂಗಡಿ ಸೀದಾ ಬೆಂಗಳೂರ್ ತನಕ ಹೋಗಿದ್ವಾ ಆಕತಿ, ಫೇಮಸ್ ಆಕತಿ.
350, 4 ಕೆಜಿ.
ಹ್ಮ್.
ಇಲ್ಲ, 4 ಕೆಜಿ ಹಾಕಿ.
4.25 ಕೆಜಿ.
ಇಲ್ಲ, 4 ಕೆಜಿ ಹಾಕಿ.
ಏ, ಹಂಗ ಬರಂಗಿಲ್ಲ ಸರ್.
4 ಕೆಜಿ ಹಾಕಿ.
50 ಅದ್ರಾಗ ಬರಂಗಿಲ್ಲ.
ಅಲ್ಲ, ಅದು ಮೇಲೆ ಮೇಲೆ ಒಂದು ಕಾಲ್. ಇಲ್ಲ, ಇದೆಲ್ಲ ಎಲ್ಲ ಬರ್ತೈತೆ.
ಅಲ್ಲ, ಪುಚ್ಚು ಗಿಚ್ಚು ಎಲ್ಲದು ಬರ್ತೈತಿ ಅಲ್ಲ.
ಹ್ಮ್, ಮತ್ತ್ ನಾವು ಕ್ಲೀನ್ ಮಾಡಿ ಮಾಂಸ ಕೊಡ್ಬೇಕಂದ್ರೆ ನಿಮ್ಗೆ ಜಾಸ್ತಿ ಆಗ್ತೈತೆ.
1400.
ನೀವು ಅದೇ ಲೆಕ್ಕದ 350 ಹಾಕಿದ್ವಿ.
ಇಲ್ಲೇ 1400 ರೂಪಾಯಿ.
ಇಲ್ಲ, ಬರಂಗಿಲ್ಲ.
ಇಲ್ಲ, ಬರ್ತೈತೆ.
ಅಲ್ಲ, ಹಂಗ ಕಿರಿಕಿರಿ ಮಾಡಕ್ ಹೋಗ್ಬೇಡ.
ಬೇಡ ಅಂದ್ರೆ ಬಂದು. ಅಜ್ಜಿ ನಮ್ಗೆ ಗಿಟ್ಟಂಗಿಲ್ಲ ಅಜ್ಜಿ.
ಅಲ್ಲ, ನಾ ನಮ್ ಕೈ ಗುಣ ನೋಡು. ನಿಜವಾಗ್ಲಿ ಸತ್ಯವಾಗಿ ಇನ್ನೊಂದ್ಸಲ ಬಂದಾಗ ಅಮ್ಮ ನಿನ್ ಕೈ ಗುಣ ಬೇಸಾತಮ್ಮ ಅಂತಂದ್ರ ನೀನೇ ತಿಳ್ಕಂತಿ.
ಇಲ್ಲಿ ಕೇಳ.
ಅಣ್ಣ, ನಮಗೆ ಚೆನ್ನಾಗತ್ತಂದ್ರೆ ಪದೇ ನಾವು ಪ್ರತಿ ಸಲ ಇಲ್ಲಿಗೆ ಬರ್ತೀವಿ.
ಹಾ, ವಾರಕ್ಕೊಂದ್ಸಲ ಬರ್ತೀವಿ ನಾವು ಇಲ್ಲೇ.
ಹೇಳ್ರಿ.
ಕಮಲಾಪುರ ಏನ್ ದೂರ ಏನಲ್ಲ ನಮಗೆ.
1400 ರೂಪಾಯಿ. ಸ್ಕ್ಯಾನರ್.
ಕ್ಯಾಶ್ ಇದ್ರೆ ಕೊಟ್ರು.
ಕ್ಯಾಶ್ ಇಲ್ಲ.
ಫೋನ್ ಪೇ ಮಾಡ್ತಾರೆ.
ಹಾ, ಆಯ್ತು ಬಿಡಿ.
ಸರಿ ಮಾಡಿ.
ನೋಡಿ, ಎರಡು ಕೋಳಿ ತಗೊಂಡಿದೀವಿ ಹೊಸಪೇಟೆ ಮಾರ್ಕೆಟಿಗೆ ಬಂದ್ಬಿಟ್ಟು. ಒಂದೊಂದು ಒಂದ್ 2 ಕೆಜಿ ಮೇಲೆ ಇದೆ ಎರಡನ್ನು. ಅಣ್ಣರಾದ್ರೂ 2-2 ಕೆಜಿ ಲೆಕ್ಕ ಕೊಟ್ಟಿದ್ದಾರೆ.
ನಾವ್ ಇಂಥದ್ರಾಗ ಎಕ್ಸ್ಪರ್ಟ್.
<laughs> ಇದು ಕಮಲಾಪುರಕ್ಕೆ ಹೋಗ್ಬೇಕು. ಸೊ ಹಂಗಾಗ್ಬಿಟ್ಟು ಅಣ್ಣವ್ರ ಕಾಲು ಅವೆಲ್ಲ ಕಟ್ಟಿ ಕೊಡ್ತಿದ್ದಾರೆ ನೀಟಾಗಿ. ಚೆನ್ನಾಗಿದೆ ಕೋಳಿ ಮಾತ್ರ, ಒಳ್ಳೆ ತೂಕ ಇದೆ.
ಅಯ್ಯ, ಪುಸ್ಕದಂಗ ಹಾಕ್ಬೇಡ. ದಿಮ್ಮ ದಿಮ್ಮ ಕಟ್. ಅದು ಚೀಲ್ ಬ್ಯಾಗ್ ಬ್ಯಾಗ್ ಹಿಡ್ಕೊಂಡ್
ನಿಮ್ಗೆ.
ಅಣ್ಣ, ಮೊಟ್ಟೆ ಕೋಳಿ ಅಲ್ವಾ?
ಹಾ, ಮೊಟ್ಟೆ ಕೋಳಿ ಒಂದು ಹುಂಜ.
ಅದೇ ಒಂದ್ ಹುಂಜ, ಒಂದ್ ಮೊಟ್ಟೆ ಕೋಳಿ. ಮೊಟ್ಟೆನೂ ಬೇಕು ನಮ್ಗೆ, ಹಂಗಾಗಿ. Thanks ಅಣ್ಣ.
ಹಾಕಿದೆ.
ನೋಡಿ, ಎರಡು ಕೋಳಿ ತಗೊಂಡಿದೀವಿ ಹೊಸಪೇಟೆ ಮಾರ್ಕೆಟಿಗೆ ಬಂದ್ಬಿಟ್ಟು. ಚೆನ್ನಾಗಿ ಸಿಕ್ಕಿದೆ, ತೂಕನೂ ಚೆನ್ನಾಗಿದೆ. ಇದನ್ನ ಮನೆಗೆ ಹೋಗಿ ಮಾಡ್ತೀವಿ ನೋಡಿ. ಕಟ್ ಮಾಡಿ. ಎರಡು ಕೋಳಿ ಎಷ್ಟು ಭಾರ ಇದೆ ಅಂತಂದ್ರೆ ನಮ್ಗೆ ಒಂದೇ ಕೈಲಿ ಹಿಡ್ಕೊಳಕ್ ಆಗ್ಲಾರ್ದೆ ಅದನ್ನು ಡಿವೈಡ್ ಮಾಡ್ತಿದ್ದಾಳೆ. ಎರಡು ಕೈಲಿ ಹಿಡ್ಕೊಂಡು ಹೋದ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ಅದಕ್ಕೆ ಇಲ್ಲಿ ಅರ್ಧ ದಾರಲ್ಲಿ ನಿಲ್ಲಿಸ್ಬಿಟ್ಟು ಅದೊಂದು ಕೋಳಿ ಇದೊಂದು ಕೋಳಿ ಸಪ್ರೇಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿದೆ, ತೂಕ ಚೆನ್ನಾಗಿ ಬಂದಿದೆ. ಎರಡು ಕೋಳಿ ಡಿವೈಡ್ ಮಾಡಿ ನಾವು ಸ್ವಲ್ಪ ಎನರ್ಜಿ ತಗೊಂತಿದ್ದಾಳೆ ವಿಮಲ್. ಹಾಗ.
ಈಗ ಎನರ್ಜಿ ತಗೊಂಡ್ಮೇಲೆ ಇವಾಗ ಐತೆ ಕೋಳಿಗೆ ಆರಾಮಾಗಿ ಹಿಡ್ಕೊಂಡು ಹೋಗ್ಬಿಡ್ತಾಳೆ ಕಮಲಾಪುರವರೆಗೂ, ಏನು ತೊಂದರೆ ಇಲ್ಲ. ಹಾಂ, ದಾರಕ್ಕೋಸ್ಕರ ಎಷ್ಟು ಒದ್ದಾಡ್ತದಳ ನಮ್ಮಮ್ಮ. ಆ ಕೋಳಿ ಕಟ್ಟಕ್ಕೆ, ಇನ್ನೊಂದು ಕೋಳಿ ಕಟ್ಟಕ್ಕೆ ಸಿಕ್ತಾ ಅಂತೂ ಕೊನೆಗೆ ಸಿಕ್ತು ದಾರ. ಕಟ್ಟದೊಂದು ಕಟ್ಟು. ಅವು ದಾರ ಸಿಕ್ಕರೂ ವೇಸ್ಟ್, ಆ ಥರ ದಾರ ಸಿಕ್ತು. ಹಂಗೆ ಕಟ್ಟಮ್ಮಂಗೆ. ಚೀಲ ತಗೊಂಡು ಹೋಗೋಣ ಅಂತ ಅಂದ್ಲು ನಮ್ಮಮ್ಮ. ನಾನು ನಮ್ಮಮ್ಮನ ಮಾತು ಕೇಳಲಿಲ್ಲ. ಅವ್ರ ಅನುಭವದ ಮಾತು ಹೇಳ್ತಿರ್ತಾರೆ, ನಾನೇ ನೆಗ್ಲೆಕ್ಟ್ ಮಾಡಿಬಿಡ್ತೀನಿ ನೋಡಿ. ಚೀಲ ತಗೊಂಬಂದ್ಬಿಟ್ಟಿದ್ರೆ ಈಸಿಯಾಗಿ ತಗೊಂಡು ಹೋಗ್ಬೋದಾಗಿತ್ತು.
ಸಂತೆ ತಗೊಂಡ್ ಹೋಗ್ತಾರ.
ಹಾಂ.
ಸಂತೆ ತಗೊಂಡ್ ಹೋಗ್ತಿದ್ದಲ್ಲ.
ಅಂತೂ ತಗೊಂಬಂದ್ರಪ್ಪ ಇಬ್ರು, ಅಜ್ಜಿ ಮೊಮ್ಮಗ. ನಮ್ಮಮ್ಮ ದಾರ ಸಿಗ್ಲಾರ್ದ ಫುಲ್ ಟೆನ್ಷನ್ ಆಗಿಬಿಟ್ಟಳು, ಕೋಳಿಯಲ್ಲಿ ಪುಸ್ಕ ಹೋಗ್ಬಿಡ್ತೈತೆ ಅಂತೇಳಿ. ಅಂಗಡಿ ಅಣ್ಣವ್ರನ್ನ ಕೇಳಿದರೆ ದಾರ ತಂದು ಕೊಡಪ್ಪ ಸ್ವಲ್ಪ ಅಂತೇಳಿ. ಹೆಂಗೆ ಕೊಟ್ಟರು ಅಣ್ಣಾರು. ಕಟ್ಟಮ್ಮ ಈಗ ನೀಟಾಗಿ.
ಅಜ್ಜಿ.
ಬಿಗಿಯಾಗಿ ಕಟ್ಟಿಬಿಡತ್ತೆ ಈಗ. ಕಮಲಾಪುರವರೆಗೆ ಬಿಚ್ಚಿಗೆ ಬರ್ದು ನೋಡೋದು. ನಾವಿಲ್ಲಿ ಕೋಳಿ ಕಟ್ತಿರೋದು ನೋಡಿ ಅಂಗಡಿ ಅಣ್ಣವರು ಏನು ಕೊಡವ ಏನು ತೊಗೊಂಬಂದ್ರ ಅಂತ ಕೇಳಿದರು. ಎಲ್ಲ ತಗೊಂಬಂದಿವಣ ಅಂತಂದ್ವಿ, ಯಾಕಂದ್ರೆ ಅವ್ರಿಗೆ ಬೇಕಾಗಿತ್ತು ಅನಿಸುತ್ತೆ ಪಾಪ.
ಹೇಳಿ ಇವಾಗ.
ಜಾಲಿ ಜಾಲಿ ಕೋಳಿ ಕೋಳಿ.
ಓ, ಇಲ್ಲಿಂದ ಬಂದ್ವೇನು?
ಇಲ್ಲೆಲ್ಲ ಶಾರ್ಟ್ಕಟ್.
ಫುಲ್ ಶಾರ್ಟ್ಕಟ್ ಬಂದ್ಬಿಟ್ಟು ಬಿಡು, ಸಂಜೆ ಸಂಜೆಗೆಲ್ಲ ಬಂದ್ಬಿಟ್ಟು, ಸಂಜೆ ಬಂದಿಗೆಲ್ಲ ಬಂದ್ಬಿಟ್ರಿ ನೋಡಪ್ಪ.
ಹಂಗ ಅವ್ರು ಹೇಳಿದ್ರೆ ಹೇಳಿಲ್ಲ. ಅವ್ರು ಹೇಳಿದ್ರೆ ನಾ ಹಿಂಗಿಂದ ಬಂದ್ಬಿಡ್ತೀನಿ.
ಹಾಂ.
ಟ್ಯೂಷನ್ ಮಾಡ್ತಿದ್ದಂಗ ಅದ್ರ ಪಾಪ ಇಲ್ಲ.
ಎಲ್ಲಿ ನೋಡ್ತೀನಿ ನಾನು ಗೊತ್ತು. ಸುದ್ದಿ.
ಏನ್ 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 ಅಷ್ಟೊಂದು ಅವಸರ ಮಾಡ್ಕೊಂಡ್ ಬರ್ತಿದ್ದೀರಾ?
ದೃಷ್ಟಿ ತೆಗಿಬೇಕು ನಮಗೆಲ್ಲ, ಫುಲ್ ಪಬ್ಲಿಕ್ ಫಿಗರ್ ಆಗ್ಬಿಟ್ಟು ನಾವು.
ಓ, ಯಾಕೋ?
ಅಯ್ಯೋ, ಇರೋ ಬರೋ ಹೋಗೋರು ಬರೋರು ಎಲ್ಲ ನಮ್ಮನ್ನೇ ನೋಡ್ತಿದ್ರು ಕೋಳಿ.
ಮತ್ತೆ ಕೋಳಿ ಹಿಡ್ಕೊಂಡ್ ಬಂದಾರೆ.
ಅಮ್ಮಂದು ಪಜಿತ್ ಅಂತ ಬಿಟ್ಟು ಅದು ಕೋಳಿಗೆ ಅಲಾಗ.
ಏ ಕೋಳಿ
ಎರಡು ಕೋಳಿ ಹಂಗೆ ಹಿಡ್ಕೊಂಡ್.
ಎಲ್ ಸಿಕ್ ನಿಮಗ್ ಕೋಳಿ?
ಅಲ್ಲಿ ಮೇಯ್ತೈತಿ, ಹಿಡ್ಕೊಂಬಂದ್ಬಿಟ್ಟಿವಿ.
ಅಲ್ಲ ರೀ, ಸಡನ್ ಆಗಿ ಹಿಡ್ಕೊ ಬಂದ್ರು, ಅದಕ್ಕೆ ಕೇಳ್ತಿರೋದು.
ಕೊಂಡ್ಕೊಂಬಂದ್ರದ.
ಸುಸ್ತಾಗ್ಬಿಟ್ರಲ್ಲ.
ಅಯ್ಯೋ ಕೇಳ್ತಿಲ್ಲ, ಅಮ್ಮನ ಪಜಿತ್ ಅಂತ ಬಿಟ್ಟು ಹೋಗ್ಬಿಡದೆ.
ಯಾಕೆ, ಏನ್ ಹಿಡ್ಕೊ ಬಂತ ಹೋಗಿ?
ಅದು ಕೋಳಿ ಹಿಡ್ಕೊಂಬಂದ್ರ ಅದಕ್ಕೊಂದು ಕಾಲ್ ಮೇಲೆ ಏತ್ ಬಿಟ್ಟೈತೆ ಅದು ಕೋಳಿ.
ಹಾ, ನಿಜ ಹಿಡ್ಕೊ ಬಂದ್ರ?
ಹಿಡ್ಕೊಂಬಂದಲ್ಲ ವಜಿಗೆ ವಜಿಗೆ ಮತ್ ಕಾಲ್ ಮೇಲೆ ಏತ್ ಬಿಡ್ತ,
ಹಂಗ ಒದ್ದಾಡ್ತಿರ್ತತಲ್ಲ. ಚೀ,
ಅಂತಂದ್ರ ಮತ್ತ್ ಇವು ಒಂದ್ ಚಪ್ಲಿ ಮತ್ತ ಅವು.
ಪಜಿತಿ ಬಿಟ್ಟ ಬಿಟ್ಟತಿ.
ಕೈಯಾಗ ಲಗೇಜ್, ಫುಲ್ ಸುಸ್ತಾಗ್ಬಿಟ್ರಲ್ಲ.
ಸ್ನೇಹಿತರೆ, ಅಂತ ಇಂತ ಹೊಸಪೇಟೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ನಾಟಿ ಕೋಳಿ ತಗೊಂಬಂದಿವಿ. ಒಂದು ಯಾಟಿ ಒಂದು ಹುಂಜ ತಗೊಂಬಂದಿವಿ. ಹೇಳ್ಬೇಕು ಅಂತಂದ್ರೆ ಅಂಗಡಿಯವ್ರೆ ಕ್ಲೀನ್ ಮಾಡ್ಕೊಡ್ತೀವಿ, ಇಷ್ಟಾಗುತ್ತೆ ಒಂದ್ ಕೆಜಿಗೆ ಅಂತ ಹೇಳಿದ್ರು. ಆದ್ರೆ ನಮ್ ಬಿಡ್ಬೇಕಲ್ಲ, ನಮ್ಮನೆ ಸ್ವಂತ ಕೈಯಿಂದ ಮಾಡಿದ್ರೆ ನಮ್ಮ ಖುಷಿ ಆಗ್ತೈತೆ. ನನಗೊಂದು ಕಂಟೆಂಟ್ ಬೇಕಾಗಿತ್ತಲ್ಲ, ಹಂಗಾಗಿ ಕೋಳಿನ ತಗೊಂಬಂದಿವಿ. ಅದಕ್ಕೆ ಚಾಕು ಮಚ್ಚು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಒಂದು ಫೈಲ್ ತಗೊಂಡು ತಿಕ್ತಾ ಇದ್ದೀನಿ. ನನ್ನ ಮಗಳು ಇವಾಗ ಸುಮ್ಮನೆ ಸ್ಕೂಲಿಂದ ಬಂದ್ಲು. ಅಲ್ಲೇ ಹೇಳ್ದಾಳೆ, ಕೋಳಿ ತಂದಿನಮ್ಮ ಅಂತಂದೆ. ಅಲ್ಲೇ ಕ್ಯಾಕ್ ಹೊಡೆದ್ಬಿಟ್ಲು. ತಿನ್ನೋದಂತಲ್ಲ, ಕ್ಲೀನ್ ಮಾಡಕ್ಕೆ, ಕೆಲಸ ಮಾಡಕ್ಕೆ. ತಿನ್ನಕ್ಕಾಗಲ್ಲ ಅವ್ರ ಕೈಲಿ ಅಷ್ಟೊಂದು. ನೋಡು, ಇದಕ್ಕೂ ಡ್ಯಾನ್ಸ್ ಮಾಡ್ತಾಳೆ, ಈ ಮ್ಯೂಸಿಕ್ಕಿಗೂ ಡ್ಯಾನ್ಸ್ ಮಾಡ್ತಾಳೆ ನನ್ನ ಮಗಳು. ನನ್ನ ಮಗಳಿಗೆ ಸ್ಕೂಲ್ನಾಗ ಇಂಜೆಕ್ಷನ್ ಹಾಕ್ಬಿಟ್ಟಾರ, ಅದಕ್ಕೆ ಹತ್ಕಂತ ಕುಂತದ್ಲು. ನಾವ್ ಹೋಗಿ ಮಕ ತೋರಿಸಿದ ತಕ್ಷಣ ಮಕ ಎಳೆ ಬಿಡ್ತು, ನೋವೆಲ್ಲ ಮರೆತು ಬಿಟ್ಲು. ಆದ್ರೆ ಒಂದು ಕಾಮಿಡಿ ವಿಚಾರ ಏನಪ್ಪಾ ಅಂತಂದ್ರೆ, ನಾವಮ್ಮನ ಪಜಿತಿ ಬಿಟ್ಟೋಗೈತಿ ಇವತ್ತು ಅಲ್ಲಿಂದ ಕೋಳಿ ಎತ್ಕೊಂಡ್ ಬರೋಷ್ಟೊತ್ತಿಗೆ. ಏನ ಅಂದ್ರೆ ಒಂದ್ ಪಬ್ಲಿಕ್ ಫಿಗರ್ ಆಗ್ಬಿಟ್ಟು ಹೋಗೋರು ಬರೋರೆಲ್ಲ ನಮ್ಮನ್ನೇ ನೋಡ್ತಿದಾರೆ ಬರೋ ದಾರಿಯಾಗೆಲ್ಲ.
ಜೋರದಿರು ತಾಯಿ ಮಗ.
ಏ ಮತ್ತೆ ಅಮ್ಮಗಿಂತವೆಲ್ಲ ಇಂಟ್ರೆಸ್ಟ್ ಅಲ್ಲೇನ?
ಮಗ.
ಈಗ ಅಲ್ಲೇ ಸಣ್ಣಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಅಂತದ್ದ ನನ್ ಮಗ. ಬೇಡ, ಮನೆಗೆ ಹೋಗಿ ಯೂಟ್ಯೂಬ್ ಮಾಡುವಂತೀರಿ ನೀವು ಅಂತಂದು ಕರ್ಕೊಂಡ್ ಬಂದೆ.
ಇಡುಗು
ಇವಾಗ ಇದೆಲ್ಲ ಸಣ್ಣಗ್ ಮಾಡಿ ಮತ್ತೊಂದ್ಸಲ ನಿಮ್ಗೆ ತೋರ್ಸಿವಿ, ದಯವಿಟ್ಟು ನೋಡ್ರಿ.
ನೋಡಮ್ಮ, ಯಾವ ಥರ ತಿಕ್ಕಿ ನೋಡೊಂದ್ಸಲ. ಓಕೆನಾ? ಇದಂತೂ ಮೊಂಡೈತಿ ಬಿಡಿ, ಕಡೆ ಬೇಡ, ಇಲ್ಲ ಇಲ್ಲ ಕಟ.
ಬೇಡ, ಇದು ಬೇಡ, ಇದು ಬೇಡ, ಅಲ್ಲೇ ಚಿಕ್ಕ.
ಸಾಕಲ್ಲ? ಓಕೆ, ಮತ್ತೆ ರೆಡಿ ಆಯ್ತಾ?
ಇದನ್ನ ಚಿಕ್ಕ ಸೂಪ್ ಬರ್ಲಿ.
ಸೂಪಿಗೆ ಬರಲ್ಲ.
ಮೊಂಡಾದ್ರೆ ಆಗಲ್ಲ, ಸೂಪ್ ಬರ್ಲಿ.
ಚಿಕನ್ ಕ್ಲೀನ್ ಮಾಡಬಿಟ್ಟು ಪಂಚಾಯತಿ ಮಾಡ್ಕೊಂಡು ಕೂತ್ಕೊಂಡಿರಲ್ರಿ, ಯಾವಾಗ ಮಾಡ್ಬೇಕು?
ಆ ಕೋಳಿಗೆ ನೀರಿಕ್ಕಮ್ಮ, ಬಿಸಿ ನೀರ.
ಮೊದಲು ನೀರು ಇಡೋದು.
ಹೀಟ್ರಾಗಿಲ್ಲ, ಒಲೆ ಮೇಲೆ ಇಲ್ಲ.
ಹೀಟ್ರಾಗ ಇಡೋದು, ಸುಡೋದು ಮಾತ್ರ ಅಲ್ಲಿ ಸುಡನ್ರಿ ಹೊರಗೆ.
ಒಂದು ಕಟ್ಟಿಗೆ ಹಾಕಿ ಸುಡನ್ರಿ ಇವಾಗ ಇದ್ರಕ ನೀರು.
ಹಾಂ, ಗ್ಯಾಸ್ ಮೇಲೆ ಇಡೋದು.
ಎಷ್ಟೊತ್ತಾತು ಹಿಡ್ಕೊಂಡ್ ಬಂದು?
ಪಪ್ಪ.
ಹ್ಮ್.
ನಾನೊಂದು ಸುಲಿತೀನಿ.
ಆಯ್ತು.
ಏನ ಒಲೆ ಮೇಲೆ ಇಲ್ಲ.
ಇವಾಗ ಒಲೆ ಮೇಲೆ ನೀರಿಟ್ಟು ಒಂದು ಬಟ್ಟಲ್ದಾಗ ನೀರು ತಂಬರಮ್ಮ ಕೊಯ್ಯಕ.
ಹಾಂ ಹಾಂ.
ಓ, ನೀರು ಕಾದಲ್ಲ ಅಲ್ಲ.
ನೀರ್ ಕಾಯೋದಕ್ಕೆ ತಡಿ ಫಸ್ಟ್. ಇದು ಕೋಳಿ ಒಂಥರ ಡಿಫ್ರೆಂಟ್ ಕಲರ್ ಇದೆ ಹ್ಯಾಟ್ ಇದು.
ಸುಡ್ತು.
ಇದು ನಮ್ಮ ನೋಡಿದ ತಕ್ಷಣ ಈ ಕಲರ್ ಚೆನ್ನಾಗೈತೆ ಅಂತ ಇಷ್ಟಪಟ್ಲು. ಆಮೇಲೆ ತಗೊಂಡ್ ನೋಡಿದ ತಕ್ಷಣ ಇದೇ ಸ್ವಲ್ಪ ದೊಡ್ಡದಿತ್ತು ಕೋಳಿ ಹ್ಯಾಟಿ ಒಳಗೆ. ಆಮೇಲೆ ಇದು ಹುಂಜ. ಇದ್ರಲ್ಲೂ ಕೆಲವು ಡೂಪ್ಲಿಕೇಟ್, ಕೆಲವೊಂದು ನಾಟಿ ಒರಿಜಿನಲ್ ಡೂಪ್ಲಿಕೇಟ್ ಬರ್ತವೆ. ಅದು ಹೆಂಗ್ ಕಂಡುಹಿಡಿಬೇಕಪ್ಪ ಅಂತಂದ್ರೆ, ಈ ಬಾಲ ಏನೈತಲ್ಲ, ಇದು ಸ್ವಲ್ಪ ಉದ್ದ ಇರ್ತೈತಿ. ಇದು ಉದ್ದ ಐತಂದ್ರೆ ನಿಜವಾದ ನಾಟಿ ಕೋಳಿ ಇದು.
ಇನ್ನ ಬೆಳಿತೈತೆ. ಇನ್ನ ಬೆಳಿತೈತೆ ಕೋಳಿ ಅದು.
ಹಾ, ಇದನ್ನ ಸಣ್ಣದಲ್ಲ.
ಈಗ ಪುಚ್ಚು ಬಂದಿಲ್ಲಲ್ಲ. ಆ ಪುಚ್ಚು ಬರ್ಲಿಲ್ಲ, ಅದಕ್ಕೆ ಇನ್ನ ಬೆಳಿತೈತಿ ಅನ್ನೋ ಮಾತದು.
ನೋಡಿ, ಒಂದು ಇದು ಗಂಡು, ಇದು ಹೆಣ್ಣು, ಹುಂಜ ಹ್ಯಾಟಿ. ಕಲರ್ ಚೆನ್ನಾಗೈತಲ್ಲ, ಕಲರ್ ಕಾಂಬಿನೇಷನ್.
Cement colour.
ಎರಡು ಕೋಳಿ ಕೊಯ್ದೀವಿ, ಈಗ ಅದನ್ನ ಕಟ್ ಮಾಡ್ಬೇಕು. ಹೇಳ್ಬೇಕಂತಂದ್ರೆ ನಮ್ಮಮ್ಮ ಒಂದು ಬ್ಯಾಟೆನೆ ಬೇಕಾದ್ರೆ ಸಣ್ಣ ಮಾಡ್ತಾಳೆ. ಅಷ್ಟ್ರಲ್ಲಿ ಎರಡು ಕೋಳಿಗೆಲ್ಲ ಏನ್ ತಲೆ ಕೆಡ್ಸ್ಕೊಳಂಗಿಲ್ಲ. ನೀರ್ ಕಾದೈತಿ, ಈಗ ಸಿಪ್ಪೆ ಬಿಚ್ಚಬೇಕು. ನೀರ್ ಇದ್ರಾಗ ಹಾಕ್ಲೆ, ಕೋಳಿನ ಇದ್ರಾಗ ಇಡಣ, ನಾನು ನೀರ್ ಅದ್ರಾಗ ಹಾಕ್ಲೆ? ಅದು ತುಂಬೆ ಐತಿ ಅದು.
ಅಂಗಡಿ ಕಾಕ.
ಸರಿ, ಸುಡ್ತ ಸರಿ. ಕಾದ ಕಾದ ನೀಟಾಗಿ ಹಿಂಗೆ ಅದ್ಕೊಬೇಕು ಚೆನ್ನಾಗಿ.
ಹ್ಮ್.
ಕಾದಿರೋ ನೀರಲ್ಲಿ ಎಷ್ಟು ಮುಳುಗಿಸ್ತೀವೋ ಅಷ್ಟು ಈಸಿಯಾಗಿ ಬರ್ತೈತೆ ಕೋಳಿ ಪುಕ್ಕ. ಚಾಕಿನ ಸಹಾಯದಿಂದ. ನಾವು ಎಷ್ಟು ನೀಟಾಗಿ ಅದ್ದತೀವೋ ಅಷ್ಟು ಈಸಿಯಾಗಿ ಬರ್ತೈತೆ. ಸ್ವಲ್ಪ ಚೆನ್ನಾಗಿ ಕಾದೈತೆ ನೀರು.
ಸಾಕಾಯ್ತಾ?
ಆಯ್ತಳ, ಆಯ್ತು.
ಹ್ಮ್, ಆಯ್ತು.
ಇದು ಸ್ವಲ್ಪ ನಾಟಿ ಕೋಳಿ ಆಗಿರೋದ್ರಿಂದ ಅಷ್ಟು ಸುಲಭವಾಗಿ ಬಿಚ್ಚಲ್ಲ ಪುಕ್ಕ. ಅದಕ್ಕೆ ನೀಟಾಗಿ ತೋರಿಸ್ಕೋಬೇಕು ಬಿಸಿನೀರಲ್ಲಿ. ಒಂದು ಕಿತ್ತು ನೋಡಿದ್ರೆ ಗೊತ್ತಾಕತ್ತೆ. ಇವರಿಬ್ಬರಿಗೆ ಅಂತೂ ನನ್ನ ಮಕ್ಳಿಗೆ ಏನು ಮಾಡಿದ್ರು ಕ್ಯೂರಿಯಾಸಿಟಿ ಇರ್ತೈತೆ. ಹಂಗೆ ಹೆಂಗೆ ಕೂತ್ಕೊಂಡ್ಬಿಟ್ಟಾರ ನೋಡು. ಅವರು ಕಲಿತದಾರ ನಾವು ಏನೇನು ಮಾಡ್ತೀವಿ ಅದನ್ನೆಲ್ಲ ಅವ್ರು ಮುಂದೆ ಮಾಡ್ಕೋಬೇಕಲ್ಲ ದೊಡ್ಡರಾದ್ಮೇಲೆ.
ನಾವೂನು ಬಿಚ್ಚುತ್ತೀವಿ ಕುಕ್ಕ.
ನೀವು ಬಿಚ್ತೀರ? ಒಂದು ಸ್ಯಾಂಪಲ್ ನೋಡೋಣ. ಆರಾಮ್ ಬರ್ತೈತಿ, ಈಸಿಯಾಗಿ ಬರ್ತೈತಿ. ನಮ್ಮ ಮೌನ ವ್ರತ ತಾಳ್ಬಿಟ್ಟಾಳೆ ಏಳಡಿಕೆ ಹಾಕ್ಯಂಡು. ಹ್ಞೂ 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 ಅನ್ನೋ ಇದ್ದಾಳ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ. ನೀರು ಚೆನ್ನಾಗಿ ಕಾತಿರೋದ್ರಿಂದ.
ಇಲ್ಲ ಬಿಚ್ಚಬೇಕೇನ್ ಪಾಪ?
ಇಷ್ಟು ಗಟ್ಟಿಯಾಗಿರೋ ನಾಟಿ ಕೋಳಿದ ಪುಕ್ಕ ಎಷ್ಟು ಈಸಿಯಾಗಿ ಬರ್ತಾ ಇದೆ.
ಬೇಕಲ್ಲ.
ನಟ್ಟ ಕುಂದು ಬಿಡ.
ನೋಡ್ರಿ, ನಮ್ಮಮ್ಮ ಎಷ್ಟು ನೀಟಾಗಿ ಮಾಡ್ಕೊಟ್ಟಿದ್ದಾಳೆ. ನಮ್ಮಮ್ಮ ಆಕ್ಚುಲಿ ಇದು ಎಲ್ಲ ತೆಗ್ದಿರೋದು, ಪುಕ್ಕ ಎಲ್ಲ ತೆಗ್ದಿರೋದು. ನಾವೇನ್ ಬಿಸಿನೀರಲ್ಲಿ ಕಾಯಿಸಿರ್ತೀವಲ್ಲ, ಅದೇ ನೀರಿಗೆ ಇದನ್ನ ತೆಗಿಬೋದು. ಈ ಚರ್ಮನ ಈಸಿಯಾಗಿ ಬರ್ತೈತಿ. ಇನ್ನೇನು ಎಕ್ಸ್ಟ್ರಾ ಸುಡ್ಬೇಕಂತ ಏನಿಲ್ಲ, ಹಿಂಗಂದ್ರೆ ಅದೇ ಬರ್ತೈತಿ. ಕತೆ ಇಲ್ಲಿಗೆ ಮುಗ್ದಿಲ್ಲ. ಇದನ್ನ ಸ್ವಲ್ಪ ಸುಡಬೇಕು, ಅಂದ್ರೆ ಫುಲ್ ಸುಡೋದಲ್ಲ, ಸ್ವಲ್ಪ ಸುಡಬೇಕು. ಬೈಲರ್ ಕೋಳಿನ ಐತಲ್ಲ, ಈ ತರ ನೀಟಾಗಿ ತೆಗಿಯಕ್ಕಾಗಲ್ಲ ನಮ್ಮಂತರ ಕೈಯಲ್ಲಿ. ಅಂಗಡಿಗೆ ತೆಗಿತಾರೆ, ನಮಗೆ ನೀಟಾಗಿ ತೆಗಿಯಕ್ಕಾಗಲ್ಲ. ನೋಡ್ರಿ, ಈ ತರ ತೆಗೆದ್ವಿ ನಾಟಿ ಕೋಳಿದು ಪುಕ್ಕ. ಈಗ ಹಿಂದಕ್ಕೆ ಹೋಗಿ ಹಿತ್ಲಲ್ಲಿ ಹೋಗಿ ಸುಡೋಣ.
ಏ.
ಇಲ್ಲ.
ಕೊಂಡ್ತದ್ದು.
ನೋಡ್ರು ಸಗ್ಗ ಸಾಕಮ್ಮ.
ಇಲ್ಲೇ ಮನೆ ಹಿಂದೆನೆ ಸುಡಾಕೈತಿ ಬಿಟ್ಟಿವಿ ಕೋಳಿನ.
ಇಲ್ಲಿ ಚೆನ್ನಾಗೈತೆ ಪಾಪ ಅಡಿಗೆ ಮಾಡಕ.
ಹಾ, ಆಯ್ತಮ್ಮ.
ಮಸಾಲ ಹಾಕ್ಬಾರ.
ಇಲ್ಲಿ ಪಾಪ.
ಇಲ್ಲ, ಒಂದು ಅಜ್ಜಿ ಹಾಕಿದ ಕಡೆ.
ನಾವಂತೂ ಇಲ್ಲೇ ಕುಂದ್ರದಪ್ಪ, ಹಿಂಗ್ ಕಿಟ್ಕೊಂತೀನಿ.
ಹಚ್, ಬೆಂಕಿ ಹಚ್.
ಪೇಪರ್ ತಂಬ ಒಂದೆರಡು ಮೂರು.
ನಾನು ಏನ್ ಹಿಡ್ಕೊಂತೀನಿ ನೋಡು.
ಈ ಬೆಂಕಿ ಹಚ್ಚಕ ಹಚ್ಬಿಟ್ಟು ಕೋಳಿ ಸುಡಕ್ ನಾವು ಎಷ್ಟೊಂದು ಸಾಹಸ ಪಡ್ತದಳ ಅಂತ ಮಾಡ್ತದಳ ಅಂತಂದ್ರೆ, ಬೆಂಕಿ ಬೇರೆ ಬೇಗ ಹತ್ಕೊಂತ ಇಲ್ಲ ಅದು, ಸ್ವಲ್ಪ ಗಾಳಿ ಇರೋದ್ರಿಂದ.
ಅದನ್ನ ತೆಗಿಯಪ್ಪ, ನಾನು ಸ್ವಲ್ಪ ಹಚ್ಕೊಳ ತಕನ.
ಯಾಕೋ ನಿಂಗೆ ಹೇಳ್ತಿರ.
ಪಪ್ಪ ಹೇಳ್ತಿರೋದು.
ತಡಿ ತಡಿ ಹಾಕುಲ.
ತಡಿ ತಡಿ, ಸ್ವಲ್ಪ ಚೆನ್ನಾಗಿ ಬೆಂಕಿ. ನಮ್ಮ ಮನೆ ಅಕ್ಕಪಕ್ಕದವ್ರು ಅಂತ ನಮ್ಮನ್ನ ಕಾಡು ಮನುಷ್ಯರು ಅಂತ ಅನ್ಕೊಂಡಿರ್ಬೋದು ಇವತ್ತು. ಅವ್ರ ಮನ್ಸಲ್ಲಿ ಏನು ಅನ್ಕೊಳ್ತಿದ್ರು ಗೊತ್ತಿಲ್ಲ ಅಂತವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಆಗಲ್ಲ.
ಸರಿ ಗಮ್, ನೀನು ದೂರ ಸರ್ಕಮ್, ಹಿಂದಕ್ಕೆ ಹೋಗ್ಬಿಡು.
ಬೆಂಕಿ ಚೆನ್ನಾಗಿ ಹತ್ಕೊಂಡೈತೆ, ಈಗ ಸುಡ್ಬೇಕು. ಆಹಾ.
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 ಪಪ್ಪನ್ ಡೈಲಾಗ್ ಇದೆ. ಆಹಾ.
ಬೇಕಾಗುತ್ತೆ.
ತೆಗಿಡ್ಕ ಅಪ್ಪ ಅದ್ನ ಅಜ್ಜಿ.
ನೈಟ್ ಬರ.
ಬೆಂಕಿ ಹತ್ಕೊಂತ ಈಗ ಚಿಕನ್ ಸುಡ್ತಾ ಇದ್ದೀವಿ. ಆಗಲೇ ಬಾಯಲ್ಲಿ ನೀರು ಬರ್ತಾ ಇದೆ, ಯಾಕಂದ್ರೆ ನಾಟಿ ಕೋಳಿ ಅಲ್ಲ, ಆ ಸ್ಮೆಲ್ಗೆನೆ ಒಂಥರ ಚೆನ್ನಾಗಿರ್ತೈತಿ. ಫುಲ್ ಬೇಯಂಗೆ ಸುಡಬಾರ್ದು, ಲೈಟಾಗಿ ಸುಟ್ಕೊಬೇಕು.
ಕೆಂಪು ಗುರುಸಿ.
ಸಖತ್ ಜಳ ಐತಪ್ಪ.
ನೋಡಿ ಹೆಂಗ್ ಬೀಳ್ತೀವಿ.
ಈ ಕಾಲು ಸ್ವಲ್ಪ ಸುಟ್ಕೊಳ್ಳೋಣ.
ಇನ್ನೇನ್ ನನ್ನ ಮೈ ಮೇಲೆ ಬಂದ್ಬಿಡ್ತೈತಪ್ಪ.
ಈ ಕಡೆ ಬಾ ನೀನು.
ಮತ್ತೆ ಆ ಕಡೆಗೆ ನಿಂತಿಲ್ಲ ಗೊಂಬೆ.
ಕಾಲು ನೀಟಾಗಿ ಸುಟ್ಕೋಬೇಕು. ಆಗಲೇ ಅದು ಬರಲಿಲ್ಲ ಅದು. ಇದಕ್ಕಂತ ಪಕ್ಕ ಬಂದೇ ಬರ್ತದೆ ಅದ್ರ ಮೇಲಿಂದ ಚರ್ಮ.
ಬುತ್ಕಂತ
ಅದೇ ಆಟಿ ಅದೇ ಇದಾಗ್ತೈತಿ ನನ್ ಪಾಪ.
ಚೆನ್ನಾಗಿರ್ತದೆ, ಏನಾಗಂಗಿಲ್ಲ.
ಬುತ್ಕಂತ
ಹ್ಞೂ.
ಈ ಹೊಗೆ ಹೆಂಗ್ ಬರ್ತೈತೆ ನೋಡು.
ಅದೊಂದು ಸ್ವಲ್ಪ ಸುಡ್ಬೇಕಾ? ಚೆನ್ನಾಗಿ ಸುಡ್ತಾ ಇದೀವ. ನೀವು ಹಿಂಗೆ ಸುಟ್ಕೊಳ್ರಿ.
ನೀವೇ ಕಮೆಂಟಾಗಿ ಹೇಳ್ರಿ.
<laughs> ಒಂದು ಕೋಳಿ ಆಯಿತು, ಮತ್ತು ಈಗ ಇನ್ನೊಂದು ಕೋಳಿ ತಗೊಂಡಿದ್ದೀವಿ.
ಚೆನ್ನ ಹಾ.
ಅದು ಹೆಂಗ್ ಬರ್ತೈತೆ ನೋಡು, ಐಸ್.
ಸ್ವಲ್ಪ ಬಿಸಿಲು ಮತ್ತು ಜಳ ಜಾಸ್ತಿ ಇದೆ.
ಅದು ಬೆಂಕಿಗೆ ಇದಾಗಿ ಚಟ್ಕೊಂಬಿಟ್ಟೈತೆ.
ಥೂ, ಹಾಂ, ಅದಕ್ಕೆ ಕಷ್ಟಪಡ್ತಾ ಇದೀವಲ್ಲಮ್ಮ. ಹಾಂ, ನೋಡ್ರಿ ರೆಡಿ.
ಕಷ್ಟಪಟ್ರೇನೆ ಅಲ್ವಾ ಕೋಳಿನ ಚೆನ್ನಾಗಿ ತಿನ್ನಕ್ ಸಾಧ್ಯ ಆಗೋದು.
ಆಯ್ತಮ್ಮ, ಅದಕ್ಕೆ ಕಷ್ಟಪಡ್ತಾ ಇದೀವಿ ನೋಡು.
ಅದಕ್ಕೆ ನೋಡ್ರಿ, ನಮ್ಮ ಅಣ್ಣ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ.
ಹಾಂ.
ಬರೇ ಒಂದ್ ಕೋಳಿಗೆ.
ನಾವು
ತಂಗಿ ಬಂದಾಳ ಮನೆಗೆ. ಕೋಳಿ ಆದ್ರೂ ಕೊಯ್ಬೇಕು, ಕುರಿ ಆದ್ರೂ ಕೊಯ್ಬೇಕಲ್ಲಪ್ಪ. ಒಂದನೇ ಕೋಳಿ ಅಂತೂ ಭಾಳ ಈಸಿಯಾಗಿ ಸುಟ್ಬಿಟ್ವಿ. ಎರಡನೇ ಸ್ವಲ್ಪ ಸತಾಯಿಸಕತೈತೆ. ಏರ್ಟೆಲ್ ಇದು ಸ್ವಲ್ಪ ಹೆಣ್ಮಕ್ಳು ಸ್ಟ್ರಾಂಗ್ ಇರ್ತಾರಲ್ಲ, ಹಂಗಾಗಿ. ನೋಡ್ರಿ, ಇದೊಂದು ಸ್ವಲ್ಪ ಸುಟ್ಕೊಂಡ್ಬಿಟ್ರೆ ಸುಡೋ ಪ್ರೋಸೆಸ್ ಎಲ್ಲ ಮುಗೀತಮ್ಮ.
ಹ್ಮ್ ಹ್ಮ್.
ಅಲ್ಲಿ ಇದು ಬರ್ತೈತಿ.
ಯಾರು ಕೆಲಸ ಮಾಡಲ್ಲ ಅವ್ರಿಗೆ ಕೊಡ್ಬೇಕು ಫಸ್ಟ್.
ಎರಡು ಕೋಳಿ ಈ ಥರ ಸುಟ್ಟಿದ್ವಿ. ಸ್ಮೆಲ್ ಅಂತೂ ಚೆನ್ನಾಗಿದೆ. ಇದು ಹುಂಜ ಸ್ವಲ್ಪ ಬೇಗ ಸುಟ್ಬಿಟ್ವಿ, ಇದೇನು ಜಾಸ್ತಿ ನಮ್ಮನ್ನು ಸತಾಯಿಸ್ಲಿಲ್ಲ. ಹ್ಯಾಟಿ ಭಾಳ ಸತಾಯಿಸ್ಬಿಡ್ತು, ಯಾಕಂದ್ರೆ ಹೆಣ್ಣದಲ್ಲ ಇದು, ಹೆಣ್ಣು ಸ್ವಲ್ಪ ಸ್ಟ್ರಾಂಗ್ ಇರ್ತೈತೆ, ಹಂಗಾಗಿಬಿಟ್ಟು ಚೆನ್ನಾಗಿ ಸುಟ್ಟಿದೆ. ಈಗ ಕಟ್ ಮಾಡಬೇಕು. ಹೆಂಗೈತೆ ನೋಡು.
ಪಟ್ ಭೋಜನ.
ಬೊಂಬಾಟ್ ಭೋಜನ ಇವತ್ತು.
ಹ್ಮ್.
ಸುಟ್ಟಿದ್ವಿ, ಹಂಗೆ ಒಂದು ರೌಂಡ್ ತೊಳ್ಕೊಂಡಿದ್ದೀವಿ ಕೋಳಿನ. ಈಗ ಕೊಯ್ಬೇಕು. ತಗಮ್ಮ. ಈ ನಾಟಿ ಕೋಳಿ ಕೊಯ್ಯೋದು ಒಂದು ಕಲೆ, ಎಲ್ಲರಿಗೂ ಬರಂಗಿಲ್ಲ ಅದು. ಭಾಳ ಹುಷಾರಾಗಿ ಕೊಯ್ಬೇಕು. ನಾವು ಸಣ್ಣರಿದ್ದ ನಮ್ಮಪ್ಪ ನಮ್ಮಮ್ಮ ಕೋಳಿ ಕೊಯ್ಕೊಂತ ಕುಂತ್ರೆ ಮ್ಯಾಗಿನ ಸ್ಕಿನ್ ತಿನ್ನೋಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ. ನಾಯಿಗಳು ಹೆಂಗೆ ಕಾಯ್ತಾರೋ ನಂಗೆ.
ಹ್ಮ್.
ಇದು ಬೈಲರ್ ಕೋಳಿ ಏನೈತಲ್ಲ, ಇನ್ನು ವಿತೌಟ್ ಸ್ಕಿನ್ ತಿಂತಾರೆ. ಆದರೆ ಇದು ನಾಟಿ ಕೋಳಿ ಮಾತ್ರ ವಿತ್ ಸ್ಕಿನ್ ತಿಂದ್ರೆ ಚೆನ್ನಾಗಿರ್ತೈತೆ ಟೇಸ್ಟ್.
ಏನ್ ಶಾರ್ಪ್ ಐತಪ್ಪ ಅಜ್ಜಿ.
ಆದರೆ ನಮ್ಮ ಒಂದು ಕುರಿನೇ ಬೇಕಾದ್ರೆ ಸಣ್ಣ ಮಾಡ್ತಾಳೆ ಅಂದರೆ ಒಳ್ಳೊಳ್ಳೆ ಆಕಾರಗಳು ಬೇಕು. ಆ ಥರದ್ದು ಯಾವುದೂ ಇಲ್ಲ ನಮ್ಮ ಹತ್ರ. ಕತ್ತಿ ಇದೆ, ಮಚ್ಚು ಗಿಚ್ಚ ಒಳ್ಳೆ ಯಾವೂ ಇಲ್ಲ. ಅಡ್ಜಸ್ಟ್ ಮಾಡ್ಕೋಬೇಕಾದ್ರೆ ಮುಂದಿನ ಯಾಟಿ ತಗೊಂಡಿವಲ್ಲಮ್ಮ. ಮೊಟ್ಟೆ ಇದ್ರೆ ಚೆನ್ನಾಗಿರ್ತೈತಿ. ಮೊಟ್ಟೆ ಇಡೋ ಅಂಥ ಕೋಳಿ ಅಂತ ಹೇಳ್ಯಾನ ಅಣ್ಣ, ಕೋಳಿ ಅಣ್ಣ. ಹಾಂ, ಅಲ್ಲಿ ಕೊಯ್, ಅಲ್ಲಿ ಕರೆಕ್ಟ್ ಕೀಲಿ ಕೊಯ್. ಹ್ಞೂ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಕೋಳಿ. ಕರೆಕ್ಟ್ ಕೀಲಿಗೆ ಕೊಯ್ಬೇಕು, ಕೀಲು.
ಕೀಲ್.
ಹಬ್ಬ ಕಿತ್ಕೊಂತಿದ್ಲು ನೋಡಿ ನನ್ನ ಮಗಳು. ಈಸಿಯಾಗಿ ಬಂತು ನೋಡಿ.
ಲಿವರ್ ಪಾಪ ಐತ್ ಪಾಪ ಇದ್ರಾಗ.
ಲಿವರ್ ಇರ್ತೈತಿ, ಮೊಟ್ಟೆ ಐತಲ್ಲ ಅಂತ ಹಂಗೆ ತಿನ್ಬಾರ್ದು.
ಇದಲ್ಲ ಪಾಪ, ಇದ್ರಾಗ ಇರೋದಲ್ಲ ಅವ್ರು ಹೇಳಿದ್ದೆ ಮೊಟ್ಟೆ ಐತಂತ. ಇದು ಪಾಪ ಹೌದು, ಇದ್ರಾಗ ಮೊಟ್ಟೆ ಐತೆ
ಕಾಲಿಗೆ ಬರ್ತಾರಪ್ಲೆ.
ಅದು ಹುಂಜ ಅದು.
ಅದು ಗುಂಜು.
ನಾವು ಸಣ್ಣರಿದ್ದ ನಮ್ಮಪ್ಪ ನಮ್ಮ ಹಿಂಗೆ ನಾಟಿ ಕೋಳಿ ಕೊಯ್ತಿದ್ರಲ್ಲ, ಅದ್ರ ಕಳ್ಪಚಿನೂ ಬಿಡ್ತಿದ್ದಿಲ್ಲ ನಾವು. ಅಂದ್ರೆ ಕರಳು, ಸಣ್ಣ ಕರಳು ಬರ್ತದಲ್ಲ, ಅದನ್ನು ಬಿಡ್ತಿರ್ಲಿಲ್ಲ. ಇಲ್ಲಮ್ಮ, ಮೊಟ್ಟೆ ಇಲ್ಲಲ್ಲ, ಮೊಟ್ಟೆ ಇದ್ರೆ ಚೆನ್ನಾಗಿರೋದು. ಇದು ಲಂಗ್ಸ್ ಚೆನ್ನಾಗಿರಲ್ಲ, ಅದಕ್ಕೆ ಎಲ್ಲರೂ ಬಿಸಾಕ್ತಾರೆ. ಅದನ್ನ ತೆಗೆಯೋದು ಒಂದು ಕಲೆ ನೋಡ್ರಿ, ಅದನ್ನ ನೀಟಾಗಿ ತಕೊಂಬೇಕು. ಇಲ್ಲಾಂದ್ರೆ ಒಂಥರ ನೀಚ ವಾಸನೆ ಬಂದ್ಬಿಡ್ತೈತಿ, ಸಾರು ಚೆನ್ನಾಗಿರಲ್ಲ.
ಎಲ್ಲರೂ.
ನೀರು ಹಾಕಪ್ಪಾಜಿ. ಬೇಸಿಕ್ ಕಟ್ಟಿಂಗ್ ಇದು ಒಂದು ಕೋಳಿದು ಮುಗೀತು. ಜಸ್ಟ್ ಬೇಸಿಕ್ ಫುಲ್ ಕಟ್ ಮಾಡಿಲ್ಲ. ನಮ್ಗಾದ್ರೂ ಭಾಳ ನೀಟ್ ಇರ್ಬೇಕು ನೋಡು. ಒಂದು ಸಣ್ಣದೊಂದು
ಕೂದ್ಲು.
ಕೂದಲ ರೆಕ್ಕೆ ಇದ್ರೂ ನೀಟಾಗಿ ತೆಗಿತಾಳೆ. ಬೇಸಿಕ್ ಕಟ್ಟಿಂಗ್ ಇದು. ಇಷ್ಟು ಕಟ್ ಮಾಡ್ಕೊಂಡ್ರೆ ಆಮೇಲೆ ಈಸಿಯಾಗಿ ಉಳಿದೆಲ್ಲ ಈಸಿಯಾಗಿ ಕಟ್ ಮಾಡ್ಕೋಬೋದು. ಒಂದು ಕೋಳಿದು ಮುಗ್ದೈತಿ ಈಗ. ಕೂದಲ ಇದ್ರೂ ನಮಗೆ ಸೇರಿಕೆ ಆಗಲ್ಲ, ಹಂಗಾಗ್ಬಿಟ್ಟು ಅಲ್ಲಿ ನೀಟ್ ಮಾಡ್ತಿದ್ದಾಳೆ. ಕೊಯ್ಯನಾ ಸ್ನೇಹಿತರೆ ನೋಡಿ, ಈಗ ಬೇಸಿಕ್ ಕಟ್ ಮಾಡೋದು ಫೈನಲ್ ಸ್ಟೇಜಿಗೆ ಬಂದಿದೆ. ಅಂದರೆ ಲಿವರ್ ಮತ್ತು ಕಾಲು ಚೀಲ ತಗೊಳಕತ್ತೀವಿ. ಕೊಯ್ಲ ಇದೇ ಬೇಸಿಕ್ ಕಟ್ಟಿಂಗ್ನ ಕೊನೆಯ ಹಂತ ಕಟ್ಟಿಂಗಲ್ಲಿ. ಇದು ನನ್ನ ಫೇವ್ರೇಟ್ ಲಿವರು, ನನ್ನ ಮಗನ ಫೇವ್ರೇಟ್ ಅಲ್ಲಪ್ಪ ಅದನ್ನ.
ಹ್ಮ್.
ಇದು ಪ್ಯಾನ್ಕ್ರಿಯಾಸ್ ಅಂತೇಳಿ ಇದನ್ನು ಭಾಳ ಹುಷಾರಾಗಿ ತಗೊಬೇಕು, ಇಲ್ಲಾಂದ್ರೆ ಸಾಂಬಾರೆಲ್ಲ ಕಹಿ ಆಗಿಬಿಡ್ತೈತೆ, ಚಿಕನ್ ಸಾರೆಲ್ಲ.
ಹೆಂಗಾರ ಬರ್ಸಿ.
ಹುಷಾರಾಗಿ ತಕ್ಕೊಬೇಕು ಇದನ್ನ, ಇಲ್ಲಾಂದ್ರೆ ಸಾರೆಲ್ಲ ಕಹಿ ಆಗಿಬಿಡ್ತೈತೆ.
ತಡಿ.
ಅದಿಲ್ಲ ಅಂದ್ರೆ
ಅದಿಲ್ಲ ಅಂತಂದ್ರೆ ಶುಗರ್ ಮೇಂಟೈನ್ ಮಾಡೋದು ಅದೇಪ್ಪ, ಮನುಷ್ಯನಿಗೆ ಆಗಲಿ ಪ್ರಾಣಿಗಳಿಗೆ ಆಗಲಿ.
ಹೆಂಗ್ ಕೊಯ್ತಿ ನೋಡೋಣ ಇದನ್ನ.
ನಮ್ಮಮ್ಮನ ಅನುಭವದ ಪ್ರಕಾರ ಈ ಹುಂಜ ಭಾಳ ಚಿಕ್ಕದಂತ ಹೇಳ್ತಿದ್ದಾಳೆ. ಇದು ಚಿಕ್ಕದು ಎಷ್ಟು ದೊಡ್ಡದೈತೆ ಅಂತ ನಾಳೆ ದೊಡ್ಡದಾದ್ಮೇಲೆ ಇನ್ನೆಷ್ಟು ದೊಡ್ಡದಾಗ್ತೈತೇನೋ ಸಾಕಿದ್ರೆ. ಎಷ್ಟು ಹುಷಾರ ತೆಗಿಬೇಕಂದ್ರೆ ಅಷ್ಟು ಹುಷಾರ ತೆಗಿಬೇಕು. ಅದಕ್ಕೆ ನಾವು ಅಷ್ಟೊಂದು ಕಾನ್ಷಿಯಸ್ ಆಗಿಬಿಟ್ಟಾಳೆ, ಫುಲ್ ಕಾನ್ಸಂಟ್ರೇಷನ್ ಕೊಡೋಯ್ತಲ್ಲ ಅದ್ರ ಮೇಲೆ. ಸಕ್ಸಸ್.
ನಕುಲ್, ಇನ್ನೊಂದ್ ಸ್ವಲ್ಪ ಝೂಮ್ ಮಾಡಿ.
ನೋಡ್ರಿ, ಇದನ್ನ ಈ ಥರ ಕೊಯ್ಕೊಂಬೇಕು ಕಾಲು ಚೀಲ.
ಪಪ್ಪನ್ ಫೇವ್ರೇಟ್.
ಎಸ್ ಎಸ್, ನನ್ನ ಫೇವ್ರೇಟ್.
ಏನ್ ಮಾಡೋದು?
ಇವೆಲ್ಲ ಕೊಯ್ಯೋದು ಅಷ್ಟು ಸುಲಭ ಇಲ್ಲ, ಎಕ್ಸ್ಪೀರಿಯನ್ಸ್ ಬೇಕು.
ಒಂದನೇದು ನೀಟಾಗಿ ತಕೊಂಡ್ವಲ್ಲ, ಎರಡನೇದು ಸೇಮ್ ಹಂಗೆ ತಕೊಬೇಕು. ರೆಕ್ಕೆಯಲ್ಲಿರುವ ಮಸಲ್ಸ್ ಕಟ್ ಮಾಡ್ಕೊಳ್ಳೋಣ ನೀಟಾಗಿ. ನಾನು ನನ್ನ ಹೆಂಡತಿ ಕೊಯ್ಯಕ್ಕೆ ಕುತ್ಕೊಂಡ್ರೆ ನಮ್ಮಮ್ಮ ಕಡೆಗೆ ಕುಂತ್ಕೊಂಡಾಳ, ಕಡ್ದು ಕಡ್ದು ಕೊಡ್ದಾಳ, ನಾವು ಕೊಯ್ಬೇಕು.
ರೆಕ್ಕಿ.
ಎಲ್ಲ ಆಯ್ತಣ್ಣ.
ಮಮ್ಮಿ.
ನಮಗೆ ಇವೆಲ್ಲ ಯಾವ ಒಂದು ಲೆಕ್ಕನೂ ಅಲ್ಲ, ಬ್ಯಾಟಿನ ಸಣ್ಣ ಮಾಡ್ತಾಳೆ ಬೇಕಾರೆ. ಆದರೆ ಕುಡ್ಗೋಲು ಮಚ್ಚು ಅವೆಲ್ಲ ಚೆನ್ನಾಗಿರ್ಬೇಕು ಅಷ್ಟೆ. ನೋಡ್ರಿ, ಎರಡು ನಾಟಿ ಕೋಳಿದು ಒಂದು ಹುಂಜ ಒಂದು ಏಟಿದು ಎಲ್ಲ ಚಿಕನ್ ಕಟ್ ಮಾಡಿದ ತಕ್ಷಣ ಮಾಡಿದ್ಮೇಲೆ ಎಷ್ಟು ಸಿಕ್ಕೈತೆ ಚಿಕನ್. ನೀವು ಹೊಸಪೇಟೆಗೆ ಹೋಗಿ ತೊಗೊಂಬರ್ರಿ, ಚೆನ್ನಾಗಿರ್ತೈತೆ ಮಾರ್ಕೆಟಲ್ಲಿ. ಸುಮಾರು ಒಂದು 4 ಕೆಜಿ ಇರ್ಬೋದು ಅನ್ಸುತ್ತೆ, 3 ಕೆಜಿ ಅಂತ ಬರುತ್ತೆ ಪಕ್ಕ, ಹೌದಲ್ಲ? 3 ಕೆಜಿ ಅಂತ ಇರುತ್ತೆ, 3 ಕೆಜಿ ಐತಲ್ಲ ಆರಾಮಾಗಿ. ನೋಡಿದ್ರಲ್ವಾ? ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಒಂದನೇ ಭಾಗನ. ಮತ್ತೆ ಮುಂದಿನ ಭಾಗನ ಚಿಕನ್ ಸಾರು ಮಾಡ್ತಾ ಇದ್ದೀನಿ, ಅಂದರೆ ನಾಟಿ ಕೋಳಿ ಸಾರು ಮಾಡ್ತಾ ಇದ್ದೀನಿ. ಅದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.